ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ರೈಲ್ವೆ ಹಳಿಗಳ ಮೇಲೆ ಜಲ್ಲಿ ಕಲ್ಲುಗಳನ್ನ ನಾವೆಲ್ಲರೂ ಕೂಡ ನೋಡಿರ್ತೀವಿ. ಆ ಒಂದು ರೈಲ್ವೆ ಹಳಿಗಳ ಮೇಲಿರುವಂತಹ ಜಲ್ಲಿ ಕಲ್ಲುಗಳು ಏನನ್ನ ಸೂಚಿಸುತ್ತೆ ಅಂಡ್ ಯಾಕೆ ರೈಲ್ವೆ ಹಳಿಗಳ ಒಳಗೆ ನೀವು ಜಲ್ಲಿ ಕಲ್ಲುಗಳನ್ನ ಹಾಕ್ತೀವಿ, ಏನು ಕಾರಣ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿರುತ್ತೆ, ಬಟ್ ಉತ್ತರ ಸಿಕ್ಕಿರಲ್ಲ. ಆ ಪ್ರಶ್ನೆಗೆ ಇವತ್ತು ನಾನು ಉತ್ತರವನ್ನ ಕೊಡುವಂಥ ಪ್ರಯತ್ನವನ್ನ ಮಾಡ್ತೀವಿ. ಯಾಕೆ ಜಲ್ಲಿ ಕಲ್ಲುಗಳನ್ನ ನಾವು ರೈಲ್ವೆ ಹಳಿಯ ಒಳಗಡೆ ಹಾಕ್ತೀವಿ ಅಂತಂದ್ರೆ, ಒಂದು, ಜಲ್ಲಿ ಕಲ್ಲುಗಳು ರೈಲಿಗೆ ಸುಸಜ್ಜಿತವಾದಂಥ ಅಡಿಪಾಯವನ್ನ ಒದಗಿಸುತ್ತೆ. ನೋಡಿ, ರೈಲ್ವೆ ಟ್ರ್ಯಾಕ್ ಅಂದ್ರೆ ಒಂದೇ ರೀತಿಯಾಗಿ ಇರುತ್ತೆ, ಈ ಕಡೆ ಒಂದ್ ಲೈನ್, ಆ ಕಡೆ ಒಂದ್ ಲೈನ್ ಕಂಬಿ ಇರುತ್ತೆ, ಮಧ್ಯದಲ್ಲಿ ಕಟ್ ಪೀಸಸ್ಗಳಿರುತ್ತೆ ಅಂಡ್ ಅದ್ರ ಮಧ್ಯದಲ್ಲಿ ಜಲ್ಲಿ ಕಲ್ಲುಗಳನ್ನ ಹಾಕಿರ್ತಾರೆ. ಅದನ್ನ ಬಿಟ್ಟು ನಾವು ಅದ್ರ ಮಧ್ಯೆ ಇನ್ನೇನನ್ನು ನೋಡಕ್ ಸಾಧ್ಯ ಇರಲ್ಲ. ಇವು ಯಾಕೆ ಜಲ್ಲಿ ಕಲ್ಲುಗಳನ್ನ ಹಾಕ್ತಾರೆ ಅಂದ್ರೆ, ಒಂದು ಸುಸಜ್ಜಿತ ಅಡಿಪಾಯಕ್ಕಾಗಿ, ಮತ್ತೊಂದು ರೈಲಿನ ಭಾರವನ್ನ ನಿರ್ವಹಿಸಿ ಕಂಪನಗಳನ್ನ ಕಡಿಮೆ ಮಾಡುತ್ತೆ. ಅಂದ್ರೆ ರೈಲ್ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ ಅಂತ ಇಟ್ಕೊಳ್ಳಿ, ಆವಾಗ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಮತ್ತೆ ರೈಲಿನ ವೆಯ್ಟ್ ಇದೆಯಲ್ಲ, ಸೊ ಅದನ್ನ ಈ ಜಲ್ಲಿ ಕಲ್ಲುಗಳು ಬ್ಯಾಲೆನ್ಸ್ ಮಾಡತ್ತೆ. ಈ ಕಲ್ಲುಗಳು ಅಂತಂದಂಗೆ ಇಷ್ಟಿಷ್ಟಪ್ಪ ಕಲ್ಲುಗಳು ಹಾಕಿರ್ತಾರೆ, ಆ ಆ ಒಂದು ವೆಯ್ಟ್ ಅನ್ನ ಅದು ಮ್ಯಾನೇಜ್ ಮಾಡುತ್ತೆ. ಮತ್ತೆ ಕಂಪನ ಅನ್ನುವಂಥದ್ದು ಬರುತ್ತಲ್ಲ, ಒಂದು ಬಿಸಿ ಶಾಖ ಆ ರೈಲ್ವೆ ಹಳಿಗಳ ಮೇಲೆ ರೈಲ್ವೆ ಹೋದಾಗ ಒಂದು ಶಾಖ ಬರುತ್ತಲ್ಲ, ಸೊ ಆ ಶಾಖವನ್ನ ಕೂಡ ಜಲ್ಲಿ ಕಲ್ಲುಗಳು ಕಡಿಮೆ ಮಾಡುತ್ತೆ. ಮತ್ತೆ ಹಳಿಗಳ ಮೇಲೆ ಮಳೆ ಏನಾದ್ರೂ ಬಂದ್ರೆ, ಮಳೆಗಾಲದ ಸಂದರ್ಭಗಳಲ್ಲಿ ಆ ರೈಲ್ವೆ ಹಳಿಗಳ ಮೇಲೆ ನೀರು ನಿಲ್ಲದಂತೆ ಮತ್ತೆ ಕಳೆಗಳು ಬೆಳೆಯದಂತೆ ತಡೆಯುತ್ತೆ. ನೋಡಿ, ಈ ಸಾಮಾನ್ಯವಾಗಿ ಜಲ್ಲಿ ಕಲ್ಲುಗಳು ಎಲ್ಲಿ ಹಾಕಿರ್ತಾರೋ ಅಲ್ಲಿ ಯಾವುದೇ ರೀತಿ ಕಳೆ ಇರಲ್ಲ, ನೀವು ಗಮನಿಸಿರ್ಬೋದು. ಸೊ ಅದು ಒಂದು ರೀಸನ್ ಆದ್ರೆ, ಇನ್ನು ಯಾವುದೇ ಕಾರಣಕ್ಕೂ ನೀರು ನಿಲ್ಲಕ್ಕೆ ಅಲ್ಲಿ ಅವಕಾಶ ಇರಲ್ಲ. ಇನ್ ಕೇಸ್ ಅಲ್ಲಿ ಮಣ್ಣು ಗಲೀಜು ಅದು ಇದು ಇದ್ರೆ ನೀರು ತುಂಬಿಕೊಳ್ಳುತ್ತೆ. ಆದ್ರೆ ನೀವು ಬರೀ ಜಲ್ಲಿ ಕಲ್ಲುಗಳನ್ನೇ ಹಾಕಿ, ನೀವು ರೋಡ್ ಮೇಲೆ ಹಾಕಿ ಬರೀ ಜಲ್ಲಿ ಕಲ್ಲುಗಳನ್ನ ಅಲ್ಲಿ ನೀರು ತುಂಬಿಕೊಳ್ಳೋಕೆ ಚಾನ್ಸೇ ಇಲ್ಲ. ಸೊ ಇದು ಒಂದು ರೀಸನ್. ಆಮೇಲೆ ರೈಲ್ವೆ ಹಳಿಗಳ ಮೇಲೆ ಕಳೆಗಳು ಬೆಳೆಯೋದಿಲ್ಲ, ಹಾಗಾಗಿ ಕ್ಲೀನ್ ಮಾಡುವಂಥ ನೆಸೆಸಿಟಿ ಇಲ್ಲ. ಇನ್ನು ರೈಲ್ವೆ ಹಳಿಗಳ ಮೇಲಿರುವಂಥ ಸಣ್ಣ ಜಲ್ಲಿ ಕಲ್ಲುಗಳನ್ನ ಹಾಕಲಾಗಿರುತ್ತೆ. ಈ ರೀತಿ ಜಲ್ಲಿಕಲ್ಲುಗಳನ್ನ ಯಾಕೆ ಹಾಕ್ತಾರೆ ಅಂತೇಳಿ ನಾನು ಈಗಾಗಲೇ ಒಂದಷ್ಟು ಕಾರಣಗಳನ್ನ ಕೊಟ್ಟಿದ್ದೀನಿ. ಈ ರೀತಿ ಜಲ್ಲಿಕಲ್ಲುಗಳನ್ನ ಹಾಕೋಕೆ ಒಂದಲ್ಲ ಹಲವು ಕಾರಣಗಳಿದಾವೆ. ಈಗ ಹೇಳಿದಂಥ ರೀಸನ್ಸ್ಗಳನ್ನ ಬಿಟ್ಟು ಇನ್ನೂ ಬೇರೆ ಕಾರಣಗಳಿದಾವೆ. ಅವು ಯಾವ್ದಪ್ಪ ಅಂದ್ರೆ, ಒಂದು ಈಗಾಗಲೇ ನಾನು ಹೇಳಿದಾಗೆ ಸುಸಜ್ಜಿತವಾದಂಥ ಒಂದು ಅಡಿಪಾಯ ಅಂದ್ರೆ ಬೇಸ್ಮೆಂಟ್ ಬೇಕು. ಬೇಸ್ಮೆಂಟ್ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ನಾವು ಮನೆಗಳಿಗೆ ಸಿಮೆಂಟ್ ಹಾಕ್ತೀವಿ, ಬಟ್ ರೈಲ್ವೆ ಹಳಿಗಳಲ್ಲಿ ಜಲ್ಲಿ ಕಲ್ಲುಗಳೇ ಒಂದು ಗಟ್ಟಿಯಾದಂಥ ಒಂದು ಬೇಸ್ಮೆಂಟ್ ಆಗಿರುತ್ತೆ. ಆಮೇಲೆ ಟ್ರ್ಯಾಕ್ ಅಳವಡಿಕೆಗೂ ಮುನ್ನ ದೊಡ್ಡ ಪ್ರಮಾಣದಲ್ಲಿ ಜಲ್ಲಿ ಕಲ್ಲುಗಳ ಬೇಸ್ಮೆಂಟ್ ಅನ್ನ ಹಾಕ್ತಾರೆ. ಅಂದ್ರೆ ರೈಲ್ವೆ ಟ್ರ್ಯಾಕ್ಗಳನ್ನ ಹಾಕೋ ಮುನ್ನ ಆ ಒಂದು ಪ್ಲೇಸ್ ಏನಿರುತ್ತೆ, ರೈಲ್ವೆ ಟ್ರ್ಯಾಕ್ ಪ್ಲೇಸ್ ಅದ್ರ ಮೇಲೆ ಜಲ್ಲಿ ಕಲ್ಲುಗಳ ಬೇಸ್ಮೆಂಟ್ ಹಾಕ್ತಾರೆ. ಆ ಬೇಸ್ಮೆಂಟ್ ಹಾಕಿದ ಮೇಲೆ ಜಲ್ಲಿ ಕಲ್ಲುಗಳು ಟ್ರ್ಯಾಕ್ ಮೇಲೆ ಮಳೆ ನೀರು ನಿಲ್ದಂತೆ ಅದನ್ನ ತಡೆಯುತ್ತೆ. ಆಮೇಲೆ ತುಕ್ಕು ಹಿಡಿಯೋಲ್ಲ. ರೈಲ್ವೆ ಹಳಿಗಳು ಕಬ್ಬಣದ್ದಾಗಿರೋದ್ರಿಂದಾಗಿ ಅವು ಯಾವುದು ಕೂಡ ತುಕ್ಕು ಹಿಡಿಯೋದಿಲ್ಲ. ತುಕ್ಕು ಹಿಡಿಯೋದನ್ನ ಈ ಜಲ್ಲಿ ಕಲ್ಲುಗಳು ತಡೆಗಟ್ಟತ್ತೆ. ಜಲ್ಲಿ ಕಲ್ಲುಗಳಿಗೆ ಇರುವಂಥ ಶಕ್ತಿ ಏನು ಹಾಗಿದ್ರೆ, ಇದೆಲ್ಲವನ್ನ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಜಲ್ಲಿ ಕಲ್ಲಿಗಿದೆ ಅಂದ್ರೆ ಅದಕ್ಕಿರುವಂಥ ಶಕ್ತಿ ಅಂದ್ರೆ ಒಂದು ನೈಸರ್ಗಿಕ ಶಾಕ್ ಅಬ್ಸಾರ್ಬರ್. ಜಲ್ಲಿ ಕಲ್ಲುಗಳು ಒಂದು ನಾನು ಆಗ್ಲೇ ಹೇಳ್ದಂಗೆ ರೈಲ್ವೆ ಕಂಪನವನ್ನ ಕಡಿಮೆ ಮಾಡುತ್ತೆ, ಅಂದ್ರೆ ಶಾಕ್ ಅಬ್ಸಾರ್ಬರ್ ಆಗಿ ಕೆಲಸ ಮಾಡುತ್ತೆ. ಅದು ನೈಸರ್ಗಿಕವಾಗಿ ಮಾಡುವಂಥದ್ದು. ಹಾಗಾಗಿ ಜಲ್ಲಿ ಕಲ್ಲುಗಳನ್ನ ರೈಲ್ವೆ ಟ್ರ್ಯಾಕ್ಗಳಲ್ಲಿ ಬಳಸ್ತಾರೆ. ಇನ್ನ ಜಲ್ಲಿಕಲ್ಲುಗಳು ಕಂಪನಗಳನ್ನ ಕಡಿಮೆ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಜಲ್ಲಿಕಲ್ಲುಗಳು ಯಾವ ತೇವಾಂಶವನ್ನು ಸಹ ಹಿಡಿದಿಟ್ಕೊಳ್ಳಲ್ಲ. ಹಳಿಗಳ ಮಧ್ಯೆ ಕಳೆಗಳು ಬೆಳೆಯೋದನ್ನ ಜಲ್ಲಿಕಲ್ಲುಗಳು ತಡೆಗಟ್ಟುತ್ತೆ. ಹಾಗಾಗಿ ಹಳಿಗಳನ್ನ ಸರಿಪಡಿಸುವಾಗ ಜಲ್ಲಿಕಲ್ಲುಗಳು ಸುಲಭವಾಗಿ ತೆಗೆದು ರಿಪೇರಿ ಮಾಡ್ಬೋದು. ಈಗ ಮಣ್ಣಾಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಇದೆಲ್ಲವನ್ನ ಹಾಕ್ ಹಾಕ ಹಾಕಿದ್ರೆ ಇನ್ ಕೇಸ್ ರೈಲ್ವೆ ಟ್ರ್ಯಾಕ್ ಹಾಳಾಗಿದೆ ಅಂದಾಗ ಅದೆಲ್ಲವನ್ನ ಅಗದು ರಿಪೇರಿ ಮಾಡೋಕೆ ಸಿಕ್ಕಾಪಟ್ಟೆ ಕಷ್ಟ. ಆದ್ರೆ ಜಲ್ಲಿಕಲ್ಲುಗಳನ್ನ ಈಸಿಯಾಗಿ ತೆಗಿಬೋದು. ಈಸಿಯಾಗಿ ತೆಗೆದು ಅಲ್ಲಿ ಏನಾದ್ರೂ ಹಳಿಗಳ ರಿಪೇರಿ ಕೆಲಸ ಇದ್ರೆ ಅದನ್ನ ಈಸಿಯಾಗಿ ಮಾಡ್ಬೋದು ಅನ್ನೋ ಕಾರಣ. ಆಮೇಲೆ ಇವುಗಳ ನಿರ್ವಹಣೆಗೆ ಹೆಚ್ಚಿನ ಶ್ರಮದ ಅಗತ್ಯ ಇರೋಲ್ಲ. ಈಗ ರೈಲ್ವೆ ಹಳಿಗಳನ್ನ ಯಾರು ಮೇಂಟೆನೆನ್ಸ್ ಅಂತ ಹೇಳಿ ಯಾರು ಮಾಡಲ್ಲ. ಒಂದ್ಸತಿ ಜಲ್ಲಿಕಲ್ಲುಗಳನ್ನ ಹಾಕಿ ಅಲ್ಲಿ ಟ್ರ್ಯಾಕ್ನ ಹಾಕ್ಬಿಟ್ರೆ ಆ ಕೆಲಸ ಅಲ್ಲಿ ಮುಗ್ದೋಯ್ತು. ಇನ್ ಕೇಸ್ ಏನಾದ್ರೂ ಸಣ್ಣ ಪುಟ್ಟ ರಿಪೇರಿಗಳಿದ್ರೆ, ಹಳಿ ಹಾಳಾಗಿದ್ರೆ, ಸೊ ಜಲ್ಲಿಕಲ್ಲುಗಳನ್ನ ಹೊರಗಡೆ ತೆಗೆದು ಅದನ್ನ ರಿಪೇರಿ ಮಾಡಿ ಮತ್ತೆ ಜಲ್ಲಿಕಲ್ಲುಗಳನ್ನ ಅಲ್ಲಿ ಫಿಲ್ ಮಾಡ್ತಾರೆ. ಹಾಗಾಗಿ ಹೆಚ್ಚಿನ ನಿರ್ವಹಣೆಗೆ ನಾವು ಹೆಚ್ಚಿನ ಶ್ರಮ ಹಾಕುವಂಥ ಅಗತ್ಯ ಇಲ್ಲ. ಸರಳ ಸಾಧನೆಗಳ ಬಳಿಕ ಜಲ್ಲಿಕಲ್ಲುಗಳನ್ನ ನಿರ್ವಹಣೆ ಮಾಡಬಹುದು. ಅಂದ್ರೆ ಯಾವುದೇ ರೀತಿ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಗಳೇನು ಬೇಕಾಗಿಲ್ಲ ರೈಲ್ವೆ ಹಳಿಗಳನ್ನ ಮೇಂಟೈನ್ ಮಾಡೋಕ್ಕೆ. ಕೇವಲ ಚಿಕ್ಕ ಪುಟ್ಟ ಸಾಧನೆಗಳ ಮೂಲಕ ನಾವು ಜಲ್ಲಿಕಲ್ಲುಗಳನ್ನ ನಿರ್ವಹಣೆ ಮಾಡಬಹುದು. ಏನು ಸಾಮಾನ್ಯವಾಗಿ ಎಂಟರಿಂದ ಹತ್ತು ವರ್ಷಗಳಿಗೊಮ್ಮೆ ಜಲ್ಲಿಕಲ್ಲುಗಳನ್ನ ಬದಲಾವಣೆ ಮಾಡಲಾಗುತ್ತೆ. ಈಗ ಪದೇ ಪದೇ ಏನ್ ಚೇಂಜ್ ಮಾಡಕ್ ಹೋಗಲ್ಲ, ವರ್ಷಕ್ಕೊಂದ್ಸತಿ, ಎರಡು ವರ್ಷ ಎರಡು ವರ್ಷಕ್ಕೊಂದ್ಸರಿ ಆ ಥರ ಏನಿರಲ್ಲ. ಆ ಒಂದು ಸತಿ ರೈಲ್ವೆ ಟ್ರ್ಯಾಕ್ ರೆಡಿ ಆದ್ಮೇಲೆ, ರೈಲುಗಳಲ್ಲಿ ಸಂಚಾರ ಮಾಡಕ್ ಶುರು ಆದ್ಮೇಲೆ ಎಂಟರಿಂದ ಹತ್ತು ವರ್ಷಗಳಿಗೊಮ್ಮೆ ಮಾತ್ರ ಜಲ್ಲಿಕಲ್ಲುಗಳನ್ನ ಬದಲಾವಣೆ ಮಾಡ್ಲಾಗತ್ತೆ. ಅಂದ್ರೆ ಅಷ್ಟು ಒಂದು ಕೆಪಾಸಿಟಿಯನ್ನು ನಾವು ಹೊಂದಿರ್ತವೆ. ಆ್ಯಂಡ್ ಇನ್ ಕೇಸ್ ಅವೇನಾದರೂ ಆ ಪ್ರೆಷರ್ಗೆ ಪುಡಿ ಪುಡಿಯಾಗಿ ಅಲ್ಲೇ ಎಲ್ಲ ಸ್ಮ್ಯಾಶ್ ಆಗೋಗ್ಬಿಟ್ಟಿದ್ರೆ ಅಂಥ ಸಂದರ್ಭಗಳಲ್ಲಿ ಮಾತ್ರ ಅವುಗಳನ್ನೆಲ್ಲ ತೆಗೆದು ಮತ್ತೆ ಫಿಟ್ ಆ್ಯಂಡ್ ಫೈನ್ ಆಗಿರುವಂಥ ಜಲ್ಲಿಕಲ್ಲುಗಳನ್ನು ಅಲ್ಲಿ ಹಾಕ್ತಾರೆ. ಇನ್ನು ಜಲ್ಲಿಕಲ್ಲುಗಳನ್ನ ಒನ್ ಟೈಮ್ ಅದನ್ನ ಕ್ಲೀನ್ ಕೂಡ ಮಾಡ್ತಾರೆ. ಅಂದ್ರೆ ನೀರು ಬಿಡೋದ್ರ ಮೂಲಕ ಏನಾದರೂ ಗಲೀಜಾಗಿದ್ರೆ, ಈಗ ಟ್ರೈನ್ಗಳಲ್ಲಿ ಆ ಮಲಮೂತ್ರ ವಿಸರ್ಜನೆ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಸಮ್ ಟೈಮ್ಸ್ ಅದನ್ನ ತೀರಾ ಗಲೀಜಾಗಿತ್ತು, ಸ್ಮೆಲ್ ಬರ್ತದೆ ಅಂತಂದಾಗ ಅದನ್ನು ಕ್ಲೀನ್ ಮಾಡುವಂಥ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಇನ್ನ ಕೆಲವು ಬಾರಿ ಇಡೀ ಜಲ್ಲಿಕಲ್ಲುಗಳನ್ನ ತೆಗೆದು ಹೊಸದಾಗಿ ಜಲ್ಲಿಕಲ್ಲುಗಳನ್ನ ಕೂಡ ಅಳವಡಿಸಲಾಗತ್ತೆ. ಅದು ಕೂಡ ಅಪರೂಪಕ್ಕೊಮ್ಮೆ, ಅಂದ್ರೆ ಏಳರಿಂದ ಎಂಟು ವರ್ಷಕ್ಕೊಮ್ಮೆ ಮಾಡ್ತಾರೆ. ಸೊ ರೈಲುಗಳ ಚಲನೆಗೆ ಜಲ್ಲಿಕಲ್ಲುಗಳು ಒಂದು ಭದ್ರ ಬುನಾದಿ ಆಗಿದೆ. ಸೊ ಎಲ್ಲಾ ಕಾರಣಗಳಿಂದಾಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಜಲ್ಲಿಕಲ್ಲುಗಳನ್ನ ಹಾಕಿರ್ತಾರೆ. ಸೊ ಇನ್ಮೇಲೆ ನಾವು ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಜಲ್ಲಿಕಲ್ಲನ್ನ ನೋಡಿದಾಗ ಸೊ ಯಾಕೆ ಹಾಕಿದ್ದಾರೆ ಎನ್ನುವಂಥ ವಿಚಾರಗಳು ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ನಮ್ಮ ತಲೆಗೆ ಬರೋದು ಗ್ಯಾರಂಟಿ.